ಮೊಟ್ಟ ಮೊದಲ ಬಾರಿಗೆ ನಾನು ಅಭಿನಂದನೆಯನ್ನು ಸಂಸ್ಥೆ ಗೌರವ ಕೆ ಎಂ ರಾಜಣ್ಣ ಸಾಹೇಬ್ರನ್ನ ಕರ್ನಾಟಕ ಸರ್ಕಾರದಿಂದ ಮಂತ್ರಿಮಂಡಲ ವಜಾ ಮಾಡಿರುವುದನ್ನು ಖಂಡಿಸಿ ಇವತ್ತು ತಾಲೂಕಿನಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಒಂದು ಮೆರವಣಿಗೆಯಲ್ಲಿ ನಮಗೆ ಸಹಕಾರವನ್ನು ನೀಡುತ್ತದೆ ಮುಂದಿನ ದಿನಮಾನಗಳಲ್ಲಿ ಅವ್ರನ್ನ ಮತ್ತೆ ಸಂಪುಟಕ್ಕೆ ತೆಗೆದುಕೊಳ್ಬೇಕು ಈ ರಾಜ್ಯದಲ್ಲಿ ಅನೇಕ ಬಡವರ ಕೆಲಸಗಳನ್ನ ಮಾಡಿರ್ತಕ್ಕಂತ ರೈತರ ಸಾಲವನ್ನ ಏನಾದ್ರೂ ಮನ್ನಾ ಮಾಡಿದಂತ ಏಕೈಕ ವ್ಯಕ್ತಿ ಇದ್ರೆ ಅದರ ಸಂವಾದ ಕೆ ಎನ್ ಅಂತಕ್ಕಂಥ ಮಾತನ್ನ ಹೇಳ್ತಾ ಅದ್ರ ಜೊತೆಗೆ ಇವತ್ತೇನು ಕರೋನಾ ಸಂದರ್ಭದಲ್ಲಿ ಬೀದಿ ವ್ಯಾಪಾರಿಗಳಿಗೆ ಸರ್ವಸೌಲಭ್ಯವನ್ನು ನೀಡಿ ಇವತ್ತು ಬಡವರ ವಶವನ್ನು ನೀಡಿ ಕೆಲಸವನ್ನು ಮಾಡಿ ಸರ್ಕಾರದ ಅನೇಕ ಮಸೂದೆಗಳನ್ನು ಮಂಡಿಸಿ ಪರವರ ಪರವಾಗಿ ರೈತರ ಪರವಾಗಿ ಶೋಷಿತರ ಪರವಾಗಿ ಬೀದಿ ಪರವಾಗಿ ಹಿಂದುಳಿದ ವರ್ಗದ ಪರವಾಗಿ ಮುಂದಾಗಿ ಕೆಲಸ ಮಾಡಿ ಇವತ್ತು ಅತ್ಯಂತ ಹೆಸರನ್ನು ಪಡೆದಿರ್ತಕ್ಕಂಥ ರಾಜೇಂದ್ರ ಸಾಹೇಬ್ ಅವರನ್ನ ಸುಲಕ ಕಾರಣದಿಂದ ಸಂಪುಟದಿಂದ ಕೈಪಟ್ಟಿರ್ತಕ್ಕಂಥದ್ದು ದರದೃಷ್ಟಕರ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಹ ಮತ್ತು ಕಾನೂನು ಸೈಕಗಳನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಕೂಡಲೇ ಅವರನ್ನ ಸಂಪುಟಕ್ಕೆ ತೆಗೆದುಕೊಂಡು ಸಹಕಾರಿ ಸಹಕಾರಿ ಸಚಿವರಿಗಾಗಿ ಮುಂದುವರಿಸಬೇಕು ಅಂತ ಹೇಳಿ ಅದೆಲ್ಲ ನನಗೆ ಮನವಿ